ಆದಾಬ್. ಈ ಕಲ್ಯಾಣ ಕರ್ನಾಟಕ ಎಲ್ಲ ಜಿಲ್ಲೆಗಳಲ್ಲಿ ನನ್ನ ಬರುವ ಹಜರತ್ ಖಾಜಾ ಬಂದೆ ನವಾಜ್ ಮತ್ತು ಸಂಗ್ ಬಸವೇಶ್ವರ್ ಜಮೀನಲ್ಲಿ ಇಲ್ಲಿ ಹುಟ್ಟವರು ಭಾಳ ಬುದ್ಧಿವಂತರು ಮತ್ತು ಎಲ್ಲ ಬೆಸ್ಟ್ ಕ್ವಾಲಿಟಿ ಜನ ಅಂತ ಇದಕ್ಕೆ ನಾವು ಪ್ರೂವ್ ಮಾಡಿದ್ವಿ. ಇಲ್ಲಿ ಈ ರಾಜ್ಯದಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಐತಿಹಾಸಿಕ ನಡವೆ ನಡೆದಿದೆ. ಅದಕ್ಕೇನೆಂದರೆ, ನಮ್ಮ ರಾಜ್ಯದಲ್ಲಿ ಒಂದು ವಕ್ಫ್ ಮಂಡಳಿ ಏನಿದೆ, ಆ ವಕ್ಫ್ ಮಂಡಳಿಗೆ ಪ್ರತಿಯೊಂದು ದಿವಸ ಏನಾದರೂ ಒಂದು ವಿವಾದ ಬಂದು, ಏನಾದರೂ ಒಂದು ಅಲಿಗೇಷನ್ಸ್ ಬಂದು, ಏನಾದರೂ ಒಂದು ಇರ್ತಾಯಿತ್ತು. ಇದಕ್ಕಿಂತ ನಮ್ಮ ಖಾಜಾ ಬಂದೆ ನವಾಜ್ ಗೇಸುದರ ಸಜ್ಜಾದೆ ಅವರು ಇಲ್ಲಿ ವಕ್ಫ್ ಬೋರ್ಡ್ ಮುತುವಲ್ಲಿ ಎಲೆಕ್ಷನ್ಗೆ ನಿಂತು ಅವರು ಗೆದ್ದು ಒಂದು ದೊಡ್ಡ ದೇವ್ರದ್ದು ಆಶೀರ್ವಾದ ಆಯಿತು. ಅದಾದ ತಕ್ಷಣವೇ ಒಂದು ವಕ್ಫ್ ಬೋರ್ಡ್ ಎಲೆಕ್ಷನ್ ಇರುತ್ತೆ. ಅದರಲ್ಲಿ ಎರಡು MLA, ಒಂದು ರಾಜ್ಯಸಭಾ, ಒಂದು MP, ಆಮೇಲೆ ಒಂದು ಗೌರ್ಮೆಂಟ್ ಆಫೀಸರ್, ಎರಡು ವಕೀಲರು, ಆಮೇಲೆ ಎರಡು ನಾಮಿನೇಟೆಡ್ ಗೌರ್ಮೆಂಟ್ ಮೆಂಬರ್ ಇರ್ತಾರೆ. ಅದರಲ್ಲಿ ಎರಡು ಇಮಾಮ್ಗಳು. ಅದರಲ್ಲಿ 11 ಜನ ವೋಟ್ ಮಾಡಬೇಕಾಗಿತ್ತು. ದೇವರ ಆಶೀರ್ವಾದದಿಂದ, ಆಮೇಲೆ ಹಜರತ್ ಖಾಜಾ ಬಂದೆ ನವಾಜ್ ಗೇಸುದರ ರಹಮತುಲ್ಲಾಹ್ ಮತ್ತು ಸಂಗ್ ಬಸವೇಶ್ವರ್ ಸಾಹೇಬ್ರಿಂದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭೀಮ್ ಕಾನ್ಸ್ಟಿಟ್ಯೂಷನಿಂದ ಎಲೆಕ್ಷನ್ ಆಯಿತು. ಆ ಎಲೆಕ್ಷನಲ್ಲಿ ಹೈಕಮಾಂಡ್ ಪ್ರಿಯಾಂಕ್ ಖರ್ಗೆಜಿ ಮತ್ತು ಅವ್ರ ತಂದೆ ಖರ್ಗೆ ಸಾಹೇಬರು ಸಪೋರ್ಟ್ ಮಾಡಿ ಅಲಿಬಾಬಾ ಸಾಹೇಬ್ರಿಗೆ ವಕ್ಫ್ ಬೋರ್ಡ್ ಅಧ್ಯಕ್ಷನ ಆಯ್ಕೆ ಎಲೆಕ್ಷನ್ ಮಾಡಿದ್ದಾರೆ. ಅದಕ್ಕೆ ಯಾರಿಗೂ ಸಂತೋಷ, ನಮ್ಮ ಸಂತೋಷ ಏನಿದೆ, ಒಬ್ಬ ಐತಿಹಾಸಿಕಲ್ಲಿ ಇಂಥ ಒಳ್ಳೆ ಯಂಗ್ ಜನ್ರೇಷನ್ ಅವರ ಚೇರ್ಮನ್ ಮತ್ತು ಈ ಇಲಾಖೆಯನ್ನು ಏನು ರೆಕ್ಟ್ರಿಪಾ ಖಾಜಾ ಬಂದೆ ನವಾಜ್ ಗೀಸುದರ ಕಾಲೇಜ್ ಮಾಡಿದ್ದಾರೆ ಮತ್ತು ವಕ್ಫ್ ಬೋರ್ಡ್ ಅಧ್ಯಕ್ಷನಾಗಿ ಆಗಿ ಒಂದು ಯಂಗ್ ವಯಸ್ಸು, ಆಮೇಲೆ ಹಾಫೀಜ್ ಖುರಾನ್ ಅಂಥ ಒಂದು ಶಕ್ತಿಯನ್ನು ಬರಬೇಕಾಗಿತ್ತು. ಈಗ ನಮ್ಮ ಸಂತೋಷ ಇದೆ, ಜನರಲ್ಲಿ ಸಂತೋಷ ಇದೆ, ಯುವಕರಲ್ಲೂ ಸಂತೋಷ ಇದೆ. ಅವರು ಬೆಳೆದ್ಬಿಟ್ಟು ಈ ರಾಜ್ಯಕ್ಕೆ ಚೆನ್ನಾಗಿ ಮಾಡ್ತಾರಂತ. 6 ವರ್ಷ ಅವ್ರ ಪೋಸ್ಟ್ ಇರುತ್ತೆ. ಎಲ್ಲ ಮಂತ್ರಿಗಳು ಮತ್ತು MLAಗಳು ಅವ್ರಿಗೆ ಸಪೋರ್ಟ್ ಮಾಡಿ, ಜನರು ಸಪೋರ್ಟ್ ಮಾಡಿ, ನಮ್ಗೆ ಏನೇನು ಪ್ರಾಬ್ಲಮ್ ಇಲ್ಲಿದೆ ಅದಕ್ಕೆಲ್ಲ ಸಾರ್ಟ್ ಔಟ್ ಮಾಡೋಕ್ಕೆ ಒಂದು ತೀರ್ಮಾನ ತಗೊಳ್ತಾರೆ. ನಮ್ಗೆಲ್ಲರಿಗೊಂದು ನಂಬಿಕೆ ಅವರು ಇದು ಮಾಡಿದ್ದಾರೆ. ರಂಜಾನ್ ಆದ ತಕ್ಷಣ ಎಲ್ಲ ಜಿಲ್ಲೆ ಜಿಲ್ಲೆಗೆ ಹೋಗಿ ಏನೇನು ಪ್ರಾಬ್ಲಮ್ ಅದನ್ನು ನೋಡಿ ಜನರಿಗೆ ಸಮಸ್ಯೆಯನ್ನು ನಾನು ಮಾಡ್ತೀನಿ ಅಂತ. ಅದಕ್ಕಾಗಿ ನಾನು ಧನ್ಯವಾದನ ಹೇಳ್ತಾ, ನಮ್ಮೆಲ್ಲ ಟೀಮ್ ತೆಹರೀಕೆ ಖುದಾದಾದ್, ಮತ್ತು ದಲಿತ್ ಆರ್ಗನೈಸೇಷನ್, ಕನ್ನಡ ಸಂಘ ಸಂಸ್ಥೆ ಆರ್ಗನೈಸೇಷನ್ ಮತ್ತು OBC organisation ಯಾರ್ಯಾರು ಬಂದುಬಿಟ್ಟು ಇವತ್ತು ಅಲಿಬಾಬಾ ಸಾಹೇಬ್ರವ್ರಿಗೆ ವಂದನೆಯನ್ನು ಮಾಡಿ ಹೋಗ್ತಾ ಇದ್ದಾರೆ, ಅವ್ರಿಗೆಲ್ಲ ನಾನು ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಹಜರತ್ ಟಿಪ್ಪು ಸುಲ್ತಾನ್. ಆದಾಬ್, ಸರ್ಜಮೀನೆ ಬಂದ ನವಾಜ್.
वालेकुम वरहमतुल्लाहि वबरकातुहू। आज हमारे मंसूर साहब की क़यादत में तहरीक खुदादाद के बहुत सारे नुमाइंदे यहाँ पर आए हैं और बहुत सारे ऑर्गेनाइजेशंस के लोग जो गुलबर्गा के रहने वाले भी हैं, बिदर के रहने वाले भी हैं, मैं उन सब का दिल से शुक्रिया अदा करता हूँ जिन्होंने आज मुझे चेयरमैनशिप बनने की खुशी में तहनीत पेश की है। ये बहुत ही खुशी की बात है इस रीजन के लिए, क्योंकि पिछले कई अरसे में कोई यहाँ से चेयरमैन नहीं हुआ था, तो लोगों का इजहार खुशी बयान नहीं कर सक रहे हैं। मैं अपनी तरफ से कोशिश ये करूँगा कि अल्लाह ताला मेरी मदद फरमाए कि सबको, सबके लिए जो मैं खिदमत दे सकता हूँ, कर सकता हूँ, अल्लाह ताला मुझे उसकी ताकत फरमाए। मुझसे जितना काम आप लोग ले सकते हैं ज़रूर लें। मैं पूरी कोशिश करूँगा कि इंशाअल्लाह ताला इस कौम की खिदमत करता रहूँ इंशाअल्लाह। बहुत शुक्रिया। अस्सलाम वालेकुम।